ನೇಜ್ ಗ್ರಾಮದ ಕಾಡಸಿದ್ದೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಗೆ ದಾಖಲೆ ಅರವತ್ತೆರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಲಾಭ. ಸಂಘದ ಅಧ್ಯಕ್ಷ ಕಿಶೋರ್ ಕುಮಾರ್ ಪಾಟೀಲ್ ರಿಂದ ಮಾಹಿತಿ. ಮೂವತ್ತೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಪನ್ನ. ಹೌದು, ಕಾಡಸಿದ್ದೇಶ್ವರ ಕೃಪೆಯಿಂದ ಕಳೆದ ಮೂರುವರೆ ದಶಕಗಳ ಹಿಂದೆ ಹುಟ್ಟಿಕೊಂಡ ಶ್ರೀ ಕಾಡಸಿದ್ದೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಇಂದು ಹೆಮ್ಮರವಾಗಿ ಬೆಳೆದಿದ್ದು, ಕಳೆದ ಆರ್ಥಿಕ ವರ್ಷದಲ್ಲಿ ಶಿರ್ಗಾಂವಾಡಿ ಶಾಖೆಗೆ ಏಳು ಲಕ್ಷ ನಾಲ್ಕು ಸಾವಿರ ರೂಪಾಯಿ ಮತ್ತು ನೇಜ್ ಪ್ರಧಾನ ಶಾಖೆಗೆ ಐವತ್ತೈದು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿ, ಹೀಗೆ ಒಟ್ಟು ದಾಖಲೆ ಅರವತ್ತೆರಡು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳ ಲಾಭ ಬಂದಿರುವುದಾಗಿ ಸೊಸೈಟಿ ಅಧ್ಯಕ್ಷ ಕಿಶೋರ್ ಕುಮಾರ್ ಪಾಟೀಲ್ ತಿಳಿಸಿದರು. ಅವರು ಸೊಸೈಟಿಯ ಮೂವತ್ತೆರಡನೇ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಪ್ರಾರಂಭದಲ್ಲಿ ಕಳೆದ ಆರ್ಥಿಕ ವರ್ಷದಲ್ಲಿ ನಿಧನರಾದ ಸಂಘದ ಸದಸ್ಯರು ಸೇರಿ ನಾಡಿನ ಗಣ್ಯರಿಗೆ ಮುಖ್ಯ ಕಾರ್ಯನಿರ್ವಾಹಕ ಚಂದ್ರಕಾಂತ್ ಪಾಟೀಲ್ ಸೇರಿದಂತೆ ಉಪಸ್ಥಿತರಿದ್ದ ಆಡಳಿತ ಮಂಡಳಿ ಸದಸ್ಯರಿಂದ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಇದೇ ವೇಳೆಗೆ ವೇದಿಕೆಯಲ್ಲಿನ ಗಣ್ಯರಿಂದ ಗ್ರಾಮದೇವತೆ ಕಾಡಸಿದ್ದೇಶ್ವರ ಪ್ರತಿಮೆ ಪೂಜೆ ನಡೆಯಿತು. ತದನಂತರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ ಎಂಬತ್ತೈದಕ್ಕೂ ಅಧಿಕ ಅಂಕ ಪಡೆದ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರಕ್ಕೂ ಅಧಿಕ ನಗದು ಶ್ರೀಫಲ ನೀಡಿ ಸನ್ಮಾನಿಸಲಾಯಿತು. ನಂತರ ಸಂಸ್ಥೆಯ ಅಧ್ಯಕ್ಷ ಕಿಶೋರ್ ಕುಮಾರ್ ಮಾತನಾಡಿ, ಸಂಸ್ಥೆಯಿಂದ ಸದಸ್ಯರು ಪಡೆದ ಸಾಲದ ಸದುಪಯೋಗ ಮಾಡಿಕೊಳ್ಳಿ, ಬದಲಾಗಿ ಸಾಲ ಹೊರೆಯಾಗದಂತೆ ನೋಡಿಕೊಳ್ಳಬೇಕು. ಪಾರದರ್ಶಕ ಆಡಳಿತ, ಮಿತ ಖರ್ಚು ಮತ್ತು ಸದಸ್ಯರ ವಿಶ್ವಾಸದಿಂದ ಕಾಡಸಿದ್ದೇಶ್ವರ ಸಂಘ ಹೆಮ್ಮರವಾಗಿ ಬೆಳೆದಿದೆ ಎಂದು ತಿಳಿಸಿ, ಸಮಾಜ ಬಾಂಧವ್ಯ ಬೆಳೆಸಿಕೊಂಡ ಶ್ರೀ ಕಾಡಸಿದ್ದೇಶ್ವರ ಸೊಸೈಟಿಯ ಸಾಂಪತ್ತಿಕ ಸ್ಥಿತಿ ವಿವರಿಸಿದ್ರು. ಆರ್ಥಿಕ ವರ್ಷದಲ್ಲಿ ಸಂಘವು ಸಾವಿರದ ನಾನ್ನೂರ ಅರವತ್ತಾರು ಸದಸ್ಯರನ್ನ ಹೊಂದಿದ್ದು, ಷೇರು ಬಂಡವಾಳ ಇಪ್ಪತ್ತೈದು ಲಕ್ಷ ಇಪ್ಪತ್ಮೂರು ಸಾವಿರ, ನಿಧಿ ಮೂರು ಕೋಟಿ ಮೂವತ್ತೈದು ಲಕ್ಷ, ಠೇವು ಇಪ್ಪತ್ತೆರಡು ಕೋಟಿ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳಿದ್ದು, ಸಂಘದ ಸದಸ್ಯರಿಗೆ ಹತ್ತು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿಗಳ ಸಾಲ ವಿತರಿಸಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಸಂಘಕ್ಕೆ ದಾಖಲೆ ಅರವತ್ತೆರಡು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳ ಲಾಭ ಬಂದಿದ್ದು, ಸದಸ್ಯರಿಗೆ ದಾಖಲೆ ಇಪ್ಪತ್ತರಷ್ಟು ಲಾಭಾಂಶ ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಚಂದ್ರಕಾಂತ್ ಪಾಟೀಲ್ ರಿಂದ ಲಾಭ ಹಾನಿ ಪತ್ರಿಕೆ, ಅಂದಾಜು ಪತ್ರಿಕೆ ಮತ್ತು ಸಭೆಯ ಮುಂದಿನ ವಿಷಯಗಳನ್ನು ಚರ್ಚಿಸಿ ಸದಸ್ಯರಿಂದ ಮಂಜೂರಿ ಪಡೆದರು. ವಾರ್ಷಿಕ ಸಭೆಯಲ್ಲಿ ಉಪಾಧ್ಯಕ್ಷ ಅಜಯ್ ಸಿಂಗ್ ಶಿತೋಳೆ, ಸಂಚಾಲಕರಾದ ಸುಭಾಷ್ ದುರ್ದುಂಡಿ ಮಠ, ಬಸಗೌಡ ಪಾಟೀಲ್, ಅಶೋಕ್ ಫರಾಳೆ, ಅಶೋಕ್ ಬೋನೆ, ಆನಂದ ನಾಶಿಪುಡಿ, ಬಸಗೌಡ ಮುದ್ದಾಯಿ, ಅಬ್ದುಲ್ ಮಜೀದ್ ನದಾಫ್, ನಿಂಗಪ್ಪ ಕಾಂಬಳೆ, ಚಂದ್ರಕಾಂತ್ ನಾಯಕ್, ಪೂಜಾ ಸುಳ್ಕೂಡೆ, ಚಾಣಕ ಮಗ್ದುಂ, ಶಿರ್ಗಾಂವಾಡಿ ಶಾಖೆಯ ನಿಶಿಕಾಂತ್ ಫರಾಳೆ, ಚಂದ್ರಪ್ಪ ಹರ್ಗಾಪುರ್ ಸೇರಿದಂತೆ ಶಿರ್ಗಾಂವಾಡಿ ಮತ್ತು ಮುಖ್ಯ ಕಚೇರಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಲವತ್ತು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ ಆರು ಪೈಸೆ. ಅದನ್ನು ಸಂಘದ ಕಾಯ್ದಿಟ್ಟ ನಿಧಿ ಕ- ಸಂಘದ ಉಪನಿಯಮದ ಪ್ರಕಾರ ಈ ಕೆಳಗಿನಂತೆ ವಿಂಗಡಣೆ ಮಾಡಿ ಸಂಚಾಲಕ ಮಂಡಳಿ ನಿರ್ಣಯಿಸಿ ನಿಮ್ಮ ಅನುಮೋದನೆಗಾಗಿ ಇಲ್ಲಿ ಮಂಡಿಸಲಾಗಿದೆ. ಒಟ್ಟು ಲಾಭದ ಪೈಕಿ ಶೇಕಡ ಇಪ್ಪತ್ತೈದರಷ್ಟು ಕಾಯ್ದಿಟ್ಟ ನಿಧಿಗೆ ವರ್ಗಾಯಿಸುವುದು ಹದಿನೈದು ಲಕ್ಷ ಅರವತ್ತು ಸಾವಿರದ ಒಂದೂರ ಅರವತ್ತೊಂಬತ್ತು ರೂಪಾಯಿ ಐವತ್ತಾರು ಪೈಸೆ. ಉಳಿದ ಲಾಭದ ಪೈಕಿ ಶೇಕಡ ಎರಡರಷ್ಟು ಸಹಕಾರ ಶಿಕ್ಷಣ ನಿಧಿಗೆ ಪಾವತಿಸಬೇಕಾಗುತ್ತದೆ. ಅದರ ಅದರ ಮೊತ್ತ ತೊಂಬತ್ಮೂರು ಸಾವಿರ. ಆಮೇಲೆ ಉಳಿದ ಲಾಭ ನಲವತ್ತೈದು ಲಕ್ಷ ಇಪ್ಪತ್ತಾರು ಸಾವಿರ ಒಂಬತ್ತು. ಅದನ್ನು ಈ ಕೆಳಗಿನಂತೆ ವಿಂಗಡಣೆ ಮಾಡಲು ನಿರ್ಣಯಿಸಿದ್ದು ನಿಮ್ಮ ಒಪ್ಪಿಗೆ ಕೇಳಲಾಗಿದೆ. ಧರ್ಮಾರ್ಥ ನಿಧಿಗೆ ಶೇಕಡ ಏಳರಷ್ಟು ತೊಂಬತ್ತೊಂದು ಸಾವಿರದ ಏಳುನೂರ ಮೂವತ್ತೆಂಟು. ಲಾಭಾಂಶ ಸರಿಪಡಿಸುವ ನಿಧಿ ಶೇಕಡ ಹತ್ತರಷ್ಟು ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ನೂರ ಒಂಬತ್ತು. ಸಾಲ ಮನ್ನಾ ನಿಧಿಗೆ ಶೇಕಡ ಇಪ್ಪತ್ತರಷ್ಟು ಒಂಬತ್ತು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತು. ಕರ್ತವ್ಯ ನಿಧಿಗೆ ಶೇಕಡ ಐದರಷ್ಟು ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮೂರುನೂರ ಅರವತ್ತೈದು ರೂಪಾಯಿ ಆರು ಪೈಸೆ. ಅನುತ್ಪಾದಕ ನಿಧಿಗೆ ಶೇಕಡ ಐದರಷ್ಟು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೈದು. ಸದಸ್ಯರ ಕಲ್ಯಾಣ ನಿಧಿ ಶೇಕಡ ಎರಡರಷ್ಟು ಒಂಬತ್ತು.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ಸದಸ್ಯರ ಕಲ್ಯಾಣ ನಿಧಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.